ಕಾವೇರಿ, ರೆಡಿನಾ? ಹಾಂ, ನಾನು ರೆಡಿ. ತಲಕಾಡಿಗೆ ಹೋಗೋಣ. ತಲಕಾಡುಗ ಯಾಕೆ ಕಾವೇರಿ? ಅಲ್ಲೇ ಹೋಗೋಣ. ಸರಿ ನಡಿ, ಶಾಲ್ ಹೊತ್ಕೋ. ನಾನು ಆ ದಿನ ಶಾಲ್ ಹೊತ್ಕೊಂಡಿರಲಿಲ್ಲ. ಯಾವ ದಿನ ಕಾವೇರಿ? ಕಾವೇರಿ, ಹಾಂ, ಹೊರಡೋಣವಾ? ನಾ ಬಂದೆ, ನಾನು ನೋಡಿದೆ, ನಾನು ಗೆದ್ದೆ. ಇಲ್ಲ ಇಲ್ಲ ಕಳ್ಕೊಂಡೆ, ಇಲ್ಲ ಕಳ್ಕೊಂಡೆ. ಏನು ಕಳ್ಕೊಂಡೆ ಕಾವೇರಿ? ಎಷ್ಟೇ ದುಡ್ಡಾಗಲಿ ನಾನು ಅದನ್ನು ಕೊಡ್ತೀನಿ. ಹಾಗೆಲ್ಲ ದುಡ್ಡಿಗೆ ಸಿಗೋದಲ್ಲ ಅದು, ಹಾಗೆಲ್ಲ ದುಡ್ಡಿಗೆ ಸಿಗೋದಲ್ಲ ಅದು. ಇಲ್ಲ ಇಲ್ಲ ಕಳ್ಕೊಂಡೆ, ಇಲ್ಲ ಕಳ್ಕೊಂಡೆ.